ಐತಿಹಾಸಿಕ ಪ್ರಸಿದ್ಧ ಆವನಿ ರಾಮಲಿಂಗೇಶ್ವರ ಬ್ರಹ್ಮರಥೋತ್ಸವಕ್ಕೆ ಆಗಮಿಸಿದ ಶಾಸಕ ಕೋತ್ತೂರ್ ಮಂಜುನಾಥ್ ಹಾಗೂ ವಿಧಾನ ಪರಿಷತ್ ಸದಸ್ಯ ಅನಿಲ್ ಕುಮಾರ್ ಅವರಿಗೆ ಭರ್ಜರಿ ಸ್ವಾಗತ ಕೋರಲಾಗಿದೆ. ಮುಳಬಾಗಿಲು ತಾಲೂಕಿನ ಆವನಿಯಲ್ಲಿ ನಡೆದ ರಾಮಲಿಂಗೇಶ್ವರ ಬ್ರಹ್ಮರಥೋತ್ಸವಕ್ಕೆ ಕೋಲಾರ ಶಾಸಕ ಕೋತ್ತೂರ್ ಮಂಜುನಾಥ್ ಹಾಗೂ ವಿಧಾನ ಪರಿಷತ್ ಸದಸ್ಯ ಅನಿಲ್ ಕುಮಾರ್ ಆಗಮಿಸಿದ್ದು, ಆವನಿ ನವೀನ್ ಹಾಗೂ ಕೆಜಿಎಂ ಯುವ ಬ್ರಿಗೇಡ್ ವತಿಯಿಂದ ಭರ್ಜರಿ ಸ್ವಾಗತವನ್ನು ಕೋರಿ ದೇವಾಲಯಕ್ಕೆ ಕರೆತಂದು ಹೋಗಿ ಪ್ರಾರ್ಥನೆ ಸಲ್ಲಿಸಲಾಯಿತು. ಮಾಧ್ಯಮಗಳೊಂದಿಗೆ ಮಾತನಾಡಿದ ಕೋಲಾರ ಶಾಸಕ ಕೋತ್ತೂರ್ ಮಂಜುನಾಥ್, ಪೊಲೀಸ್ ಇಲಾಖೆ ಒಳ್ಳೆಯ ರೀತಿಯಲ್ಲಿ ಎಲ್ಲ ಅರೇಂಜ್ ಮಾಡಿದ್ದಾರೆ. ರಾಮಲಿಂಗೇಶ್ವರ ದೇವಾಲಯದಲ್ಲಿ ಏನು ಬೇಡಿದ್ದೇನೆ ಅದೆಲ್ಲ ನನಗೆ ಸಿಕ್ಕಿದೆ. ನಾನು ಶಾಸಕನಾಗಲು ರಾಮಲಿಂಗೇಶ್ವರ ಹಾಗೂ ಕೋಲಾರಮ್ಮನ ಆಶೀರ್ವಾದವೇ ಕಾರಣ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಶಾಸಕ ಕೋತ್ತೂರ್ ಮಂಜುನಾಥ್ ಆಪ್ತರಾದ ಆವನಿ ನವೀನ್, ರವಿಶಂಕರ್, ಆರ್ ಕೃಷ್ಣಪ್ಪ, ಅಪ್ಪಿ, ನಾರಾಯಣಪ್ಪ, ರಾಂಬಾಬು, ಅಮರ್, ಶ್ರೀನಿವಾಸ್, ಡಾಕ್ಟರ್ ನವೀನ್ ಕುಮಾರ್, ಕೆಜಿಎಂ ಯುವ ಬ್ರಿಗೇಡ್ ಹಾಗೂ ಆವನಿ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಎಸ್ ಪಿನೂ ಇಲ್ಲೇ ಇದ್ದಾರೆ. SP, additional SP, additional SP, DYSP, ನಮ್ಮ ಕೋಲಾರ DYSP, SP ಅವರು, ಅಡಿಷನಲ್ SP ಅವರು ಎಲ್ಲರೂ ಇಲ್ಲಿ ಸೆಕ್ಯೂರಿಟಿಗೆ ಬಂದಿದ್ದಾರೆ. ಒಳ್ಳೆ ಅರೇಂಜ್ಮೆಂಟ್ ಮಾಡ್ಕೊಂಡಿದ್ದಾರೆ, ತುಂಬ ಚೆನ್ನಾಗಿದೆ.
ಏನೇ ಬೇಡಿದ್ರು ಈಡೇರುತ್ತೆ.
ಖಂಡಿತವಾಗ್ಲೂ ಬೇಡಿದ್ದು ಈಡೇರೇ ಈಡೇರುತ್ತೆ, ಅದರಲ್ಲಿ ಡೌಟೇ ಇಲ್ಲ. ಖಂಡಿತವಾಗ್ಲೂ ಈಡೇರಿದೆ. ಇಲ್ಲಿ ಬೇಡ್ಕೊಂಡಿರೋದು ಈಡೇರಿದೆ, ಇಲ್ಲಿ ಮಾತು ಕೊಟ್ಟಿರೋದು ಈಡೇರಿದೆ, ಎಲ್ಲವೂ ಇಲ್ಲಿ ಮಾತು ಕೊಟ್ಟಿರುವಂಥದ್ದು ಎಲ್ಲ ಈಡೇರಿಸ್ಕೊಂಡು ಬಂದಿದೆ.
ಹೋದ ಸಲ ಹೇಳಿದ್ದು ನಾನು 2023ಕ್ಕೆ ನಾನು MLA ಆಗ್ತೀನಿ, ಎಲ್ಲೋ ಒಂದು ಕಡೆ ಇಲ್ಲಿ ಹೇಳಿದ್ದು ಅದು ಭವಿಷ್ಯ. ಅದ್ರ ಬಗ್ಗೆ ಹೇಳಿ.
ಆ ದೇವರೆಲ್ಲ ಕಾಪಾಡ್ತಾರೆ ಎಲ್ಲರಿಗಿಂತ ಕಾಪಾಡಲಿ ಅಂತಲೂ ನಾನು ಆ ದೇವರಲ್ಲಿ ಪ್ರಾರ್ಥನೆ.
ನೀವು MLA ಆಗ್ತೀರಂತ ಹೇಳಿದ್ ಕೂಡ ಇಲ್ಲೇ ಅಲ್ವಾ?
ಹೋದ ಸಲ ಇಲ್ಲೇ ಹೇಳಿದ್ರಿ ಸರ್ ನೀವು,
23 ಇಲ್ಲಿ.
ಹೌದು, ನಾನು ಇಡೀ ಜಿಲ್ಲೆನಲ್ಲಿ, ಇಡೀ ನಮ್ಮ ಜಿಲ್ಲೆ ಕೋಲಾರ ಚಿಕ್ಕಬಳ್ಳಾಪುರ ಎರಡು ಜಿಲ್ಲೆನಲ್ಲಿ ಎಲ್ಲೋ ಒಂದು ಜಾಗದಲ್ಲಿ ನಾನು MLA ಆಗ್ತೀನಿ ಅಂತ ಹೇಳಿದ್ದೆ.
ಎಲ್ಲೋ ಒಂದು ಕಡೆ
ಅದರಲ್ಲೂ ನಮ್ಮ ಪಕ್ಷ ಎಲ್ಲ ಸೂಚನೆ ಮಾಡಿದ್ರೆ ಅಲ್ಲಿಗೆ ಹೋಗ್ತೀನಿ ಅಂತ ಹೇಳಿದ್ದೆ. ಎಲ್ಲಿ ಸ್ಟ್ರಾಂಗ್ ಆಗಿ ಆಗಲ್ಲ ಅಂತ ಹೇಳಿದ್ರು ನಮ್ಮ ಪಕ್ಷದವರು, ಅಲ್ಲೇ ನಾನು ಕಂಟೆಸ್ಟ್ ಮಾಡ್ತೀನಿ ಅಂತಲೂ ಇದೇ ಜಾತ್ರೆಯಲ್ಲಿ ಹೇಳಿದ್ದೆ. ನಾನು
ಹೇಳಿದ್ರಿ
ಇದೇ ಮನೆಯಲ್ಲಿ,
2 ವರ್ಷಗಳ ಹಿಂದ್ಗಡೆ ಹೇಳಿದ್ದೆ, ಇದೇ
2023
ಇದೇ ಮನೆ.
ಮಾತನ್ನ ಹೇಳಿದ್ದೆ.
ಇದೇ ಮನೇಲಿ ಅಲ್ಲಿ ಹೇಳಿ.
ಅದೇ ರೀತಿಯಲ್ಲಿ ನಡೆದಿದೆ, ನಿಮಗೆ ಗೊತ್ತಿದೆ. ಚಿಕ್ಕಬಳ್ಳಾಪುರದಲ್ಲಿ ನನಗೆ ಆಫರ್ ಬಂತು ನಿಂತ್ಕೊಳ್ಳೋದಕ್ಕೆ, KR ಪುರಮಲ್ಲಿ ನಿಂತ್ಕೊಳ್ಳೋದಕ್ಕೆ ಆಫರ್ ಬಂತು, ಎರಡು ಕಡೆನೂ ಆಫರ್ ಬಂತು. ಚಿಕ್ಕಬಳ್ಳಾಪುರ ಫಿಕ್ಸ್ ಆದೆ. ಲಾಸ್ಟ್ಗೂ ನಮ್ಮ ಮುಖ್ಯಮಂತ್ರಿಗಳಂತ ಸಿದ್ದರಾಮಣ್ಣ ಅವರು ಇಲ್ಲಿ ಬರಲ್ಲ ಅಂದಮೇಲೆ ಎಲ್ಲ ನಮ್ಮ ಸಿದ್ದರಾಮಣ್ಣ ಅವರು, DK Shivakumar ಸಾಹೇಬ್ರು ಇಬ್ಬರು ಸೇರಿ ನೀನು ಕೋಲಾರಲ್ಲೇ ಕಂಟೆಸ್ಟ್ ಮಾಡು ಅಂದ್ರು. ಕೋಲಾರಲ್ಲಿ ಕಂಟೆಸ್ಟ್ ಮಾಡು ಅಂದಮೇಲೆ ಫಸ್ಟು ನಜೀರ್ ಅಣ್ಣನ, ಅನಿಲ್ ಅಣ್ಣನ, ಸುದರ್ಶನ್ ಸಾಹೇಬ್ನ ಎಲ್ಲರನ್ನೂ ಕೇಳಿ ಎಲ್ಲ ಮಾತಾಡಿ ಅವ್ರು ಯಾರು ಬೇಡ ಅಂದಮೇಲೆ ನನಗೆ ಕೊಟ್ಟಿದ್ದು. ನಾನು ಹೇಳಿದ್ದು ಹಂಗೆ, ಅವ್ರು ಯಾರಾದರೂ ಬೇಡ ಅಂದ್ರೆ ನನಗೆ ಕೊಡಿ ಅಂತ ಹೇಳಿದೆ. ಆವಾಗ ನನಗೆ ಕೊಟ್ಟರು. ಆ ದೇವರ ದಯದಿಂದ, ರಾಮಲಿಂಗೇಶ್ವರ ಆಶೀರ್ವಾದದಿಂದ, ಕೋಲಾರಮ್ಮನ ಆಶೀರ್ವಾದದಿಂದ ಇವತ್ತು ನಾವು ಈ ಮಟ್ಟಕ್ಕೆ ಬರ್ಬೇಕಂದ್ರೆ ಕಾರಣ ಆಗಿದೆ. ಆ ದೇವರಿಗೆ ನಾನು ಪಾದಗಳಿಗೆ ನಮಸ್ಕರಿಸ್ತೀನಿ. ಆ ದೇವರು ಯಾವಾಗಲೂ ಸುಖವಾಗಿ ಇದೇ ರೀತಿಯಲ್ಲಿ ಕಾಪಾಡ್ಕೊಂಡ್ ಬರ್ಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ.
ಸರ್, ಆದರೆ.